ಉಗ್ರವಾಗಿ ಒಂದು ಮಾತಾಡ್ತಾ ಇದ್ದೀನಿ ಕೇಳಿ. ನೀವೇನ ಕಾಂತಾರ ಆಂಧ್ರದಲ್ಲಿ ಏನ ಬಾಯ್ಕಾಟ್ ಮಾಡಿದ್ರೆ, ನೀವೇನು ಬಾಲಕೃಷ್ಣಂದು ಸಿನಿಮಾ ಬರ್ತಾ ಇದೆ ಅಥವಾ ಚಿರಂಜೀವಿ ಅವರು ವಿಶ್ವಾಂಬರಂ ಬರ್ತಾ ಇದೆ, ನಿಜಲ್ಲೂ ಹಾಗೆ ಅಖಂಡ 2 ಬರ್ತಾ ಇದ್ನೆ, ಆದ್ರೂ ನಾವು ತೊಡೆ ತಟ್ಟಿ ಹೇಳ್ತೀರಿ, ನಿಲ್ಸೇ ನಿಲ್ಸ್ತೀರಿ.
ಕರ್ನಾಟಕ ರಕ್ಷಣಾ ವೇದಿಕೆ ಎರಡು ಸಿದ್ಧಾಂತಗಳಿದೆ, ಸ್ನೇಹಕ್ಕೆ ಬದ್ಧ, ಸಮರಕ್ಕೆ ಸಿದ್ಧ ಅಂತ. ನೀವು ಸ್ನೇಹದಿಂದ ಬಂದ್ರೆ ನಾವು ಸ್ನೇಹ ಜೀವಿಗಳಾಗ್ತೀವಿ, ಸಮರ ಅಂತ ಬಂದ್ರೆ ಕ್ರಾಂತಿಗೆ ಸಮರರಾಗ್ತೀರಿ ಕನ್ನಡಿಗರು. ಏನಿವತ್ತು ಓಜ ಚಿತ್ರಕ್ಕೆ ನಾವು ಸಹಕಾರ ಕೊಟ್ಟಿದ್ದೀರಿ, ಅದೇ ರೀತಿ ಆಂಧ್ರದಲ್ಲಿ Kanthara 2 ಚಿತ್ರಕ್ಕೆ ತಾವು ಸಹ ಸಹಕಾರ ಕೊಟ್ಟರೆ ಬಹಳ ಉತ್ತಮ. ತಾವೇನಾದ್ರೂ ಅಡ್ಡಗಾಲ ಹಾಕುವಂತ ಕೆಲಸವನ್ನ ಮಾಡಿದ್ರೆ ಇವತ್ತು ಆಂಧ್ರ ಕರ್ನಾಟಕ ರಾಜ್ಯದಲ್ಲಿ ಒಂದು ಚಿತ್ರವನ್ನು ಸಹ ಆಂಧ್ರ ಚಿತ್ರ ಬಿಡುಗಡೆ ಮಾಡಲಿಕ್ಕೆ ಕನ್ನಡಿಗರು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ನಾನು ಈ ದಿಟ್ಟವಾದ ನಿರ್ಧಾರವನ್ನ ತಿಳಿಸ್ತಾ ಇದ್ದೀನಿ.
ನೀವು Kanthara boycott ಮಾಡಿದ್ರೆ ನಾವು ಕರ್ನಾಟಕದಲ್ಲಿ ತೆಲುಗು ಬಾಯ್ಕಟ್ ಮಾಡ್ತೀವಿ, ಎಚ್ಚರ.
ಯಾರು ಇದನ್ನ ಹೆಚ್ಚು ಪ್ರಚಾರ ಮಾಡ್ತಿದ್ದೀರೋ ಅಲ್ಲಿರುವಂತ ತೆಲುಗು ಅಭಿಮಾನಿಗಳಿರ್ಬೋದು, ತೆಲುಗು ನಾಯಕರು ಇರ್ಬೋದು, ಅವ್ರಿಗೆ ಬುದ್ಧಿ ಹೇಳಿ ಅವ್ರಿಗೆ ಯಾವ ರೀತಿ ನಡ್ಕೊಬೇಕು ಅನ್ನೋದನ್ನ ಅವ್ರಿಗೆ ತಿಳಿಸ್ಕೊಟ್ರೆ ತುಂಬಾ ಒಳ್ಳೇದು. ಇಲ್ಲ ಅಂತಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಯಾವ ಸಿನಿಮಾನೂ ರಿಲೀಸ್ ಆಗೋದಕ್ಕೆ ಬಿಡೋದಿಲ್ಲ. ತುಂಬಾ ಉಗ್ರವಾಗಿ ಹೋರಾಟ ಮಾಡ್ತೀವಿ.
ವೇದಿಕೆಗೆ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರಿಗೆ
ಕರ್ನಾಟಕ ರಕ್ಷಣಾ ವೇದಿಕೆಗೆ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರ ಬಳಕೆ ಜಯವಾಗಲಿ, ಜಯವಾಗಲಿ,
ಕನ್ನಡ ಸಿನಿಮಾ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ,
ಕನ್ನಡ ಸಿನಿಮಾಗೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ,
ಕನ್ನಡ ಚಿತ್ರಗಳಿಗೆ ಜಯವಾಗಲಿ.
ಕನ್ನಡ ಚಿತ್ರದ ಬಿಡುಗಡೆಗೆ ಸಹಕರಿಸಿದರೆ ಶಾಂತಿ,
ಇಲ್ಲದಿದ್ದರೆ ಕ್ರಾಂತಿ.
ಕನ್ನಡ ಚಿತ್ರಕ್ಕೆ ಬಿಡುಗಡೆಗೆ ಸಹಕರಿಸಿದರೆ ಶಾಂತಿ,
ಇಲ್ಲದಿದ್ದರೆ ಕ್ರಾಂತಿ.
ಇವತ್ತು ಆಂಧ್ರದಲ್ಲಿ Kanthara ಬಗ್ಗೆ ಬಾಯ್ಕಟ್ ಮಾಡಬೇಕು ಅಂತ ಹೇಳಿ ಒಂದು ಅಪಪ್ರಚಾರ ನಡೀತಾ ಇದೆ. ಸೊ ಅದು ರಿಲೀಸ್ ಮಾಡೋಕೆ ಬಿಡಬಾರದು. ಸೊ ಕಾರಣ ಏನಪ್ಪಾ ಅಂದ್ರೆ, ಬೆಂಗಳೂರಿನಲ್ಲಿ ತೆಲುಗು ಪಿಕ್ಚರ್ಗೆ ಅವಮಾನ ಮಾಡಿದ್ದಾರೆ. ಅದಲ್ಲದೆ Kanthara ಈವೆಂಟ್ ನಡೆಯುವಾಗ ರಿಷಬ್ ಶೆಟ್ಟಿ ಅವರು ತೆಲುಗಲ್ಲಿ ಮಾತಾಡಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ಇಡೀ ಆಂಧ್ರದಲ್ಲಿ ಕೂಡ ಬಾಯ್ಕಟ್ ಮಾಡೋಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ. ತಾವು ಇವತ್ತು ಬೆಂಗಳೂರಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಂಡ, ಸೊ ಇದಕ್ಕೆ ತಾವು ಏನು ಉತ್ತರ ಕೊಡ್ತೀರಾ?
ನೋಡಿ, ಇವತ್ತು ಕರ್ನಾಟಕ ರಾಜ್ಯ ಕನ್ನಡವೇ ಮಾತೃಭಾಷೆ, ನಮ್ಮ ತಾಯ್ನಾಡು ಭಾಷೆ ಕೂಡ ಕನ್ನಡ. ಇವತ್ತು ಕನ್ನಡ ಚಿತ್ರಗಳಿಗೆ ಸರಿಯಾಗಿ ಮಾಲ್ಗಳಲ್ಲಿ ಒಂದು ವಾರ ಪ್ರದರ್ಶನ ಕಾಣೋದು ದೊಡ್ಡ ವಿಚಾರವಾಗಿದೆ. ಇವತ್ತು ಪರಭಾಷೆ ಚಿತ್ರಗಳು ತಮಿಳಿರ್ಬೋದು, ತೆಲುಗಿರ್ಬೋದು, ಎಲ್ಲ ಚಿತ್ರಗಳು ಸಹ ಸುಮಾರು 2ರಿಂದ 3 ವಾರಗಳು ಸಹ ಮಾಲ್ಗಳಲ್ಲಿ ಜನಭರಿತ ಚಿತ್ರವಾಗಿ ಪ್ರದರ್ಶನ ಕಾಣ್ತಾ ಇದೆ. ಕನ್ನಡಿಗರಿಗೆ ಬಹಳ ಈಗ ಮನ್ನೊಂದಿರ್ತಕ್ಕಂಥ ವಿಚಾರ. ಅದೇ ವಿಚಾರವಾಗಿ ನಾವು ಕನ್ನಡಪರ ಸಂಘಟನೆಯವರು ಯಾವ ಚಿತ್ರ ನಟರ ವಿರೋಧಿಗಳು ಅಲ್ಲ. ಈಗ ಕನ್ನಡ ಚಿತ್ರ ನಟರು ಸಹ ಭಾಷಾಭಿಮಾನ ಕೂಡ ಇಲ್ಲದೆ ಎಲ್ಲ ಚಿತ್ರದಲ್ಲೂ ಅಭಿನಯಿಸ್ತಾರೆ. ರಜನಿಕಾಂತ್ ಸರ್ ಕನ್ನಡದಲ್ಲಿ ಅಭಿನಯಿಸ್ಬೋದು, ಈಗ ಮೊನ್ನೆ ನಮ್ಮ ಉಪೇಂದ್ರ ಅವರು ಸಹ ತಮಿಳಲ್ಲಿ ಅಭಿನಯಿಸಿದ್ರು, ಈಗ ಹೀಗೆ ಶಿವಣ್ಣವರು ಸಹ ತಮಿಳಲ್ಲಿ ಅಭಿನಯಿಸಿ, ಈಗ ಅವರ ಒಂದು ಚಿತ್ರ ಎಲ್ಲ ಭಾಷೆಗಳಲ್ಲೂ ಸಹ ಅಭಿನಯಿಸ್ತಾ ಇದ್ದಾರೆ. ನಾವು ಕೇಳೋದೇನೆಂದ್ರೆ, ತೆಲುಗು ಮತ್ತೆ ಕನ್ನಡಿಗರು ನಾವೆಲ್ಲರೂ ಅಣ್ಣ ತಮ್ಮಂದಂತೆ ಇರ್ತಕ್ಕಂಥ ಬಾಂಧವ್ಯತೆ ಇರ್ತಕ್ಕಂಥ ನಾವು ಇವತ್ತು ತೆಲುಗು ಚಿತ್ರದಲ್ಲಿ ಕಾಂತಾರ ಚಿತ್ರ ಇದು ಒಂದು ದೈವ ಸಂಬಂಧ ಚಿತ್ರವಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದಿರ್ತಕ್ಕಂಥ ಚಿತ್ರ. ಈ ಚಿತ್ರದ ಮೆಚ್ಚುಗೆ ಇಡೀ ರಾಜ್ಯನೇ ಮೆಚ್ಚಿರ್ಬೇಕಾದ್ರೆ ನಿಮ್ಮ ಒಂದು ಪವನ್ ಕಲ್ಯಾಣ ಚಿತ್ರಕ್ಕೆ ನಾವೇನು ವಿರೋಧ ಪಡ್ತಿಲ್ಲ. ಗಣಪತಿ ಹಬ್ಬಕ್ಕೆ ಡಿಜೆನ ಹಾಕ್ಲಿಕ್ಕೆ ಪರ್ಮಿಷನ್ ಕೊಡದೇ ಇರ್ತಕ್ಕಂಥ ಪೊಲೀಸ್ ಇಲಾಖೆಯವರು ಅದರ ಒಂದು ಕಾನೂನು ಸಿಬ್ಬಂದಿ ಚೌಕಟ್ಟಿನಲ್ಲಿ ನಾವು ಅದನ್ನ ಬ್ಯಾನ್ ಮಾಡಿದ್ರು, ಒಪ್ಪಂತೀವಿ. ಆದ್ರೆ ಮೊನ್ನೆ ಪವನ್ ಕಲ್ಯಾಣ್ ಚಿತ್ರ ಬಿಡುಗಡೆ ಆದಾಗ ದೊಡ್ಡ ದೊಡ್ಡ ಡಿಜೆಗಳನ್ನು ಹಾಕೋದ್ರ ಮುಖಾಂತರವಾಗಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ಅಂತ ಹೇಳಿ ಹೊರತು ನಾವು ಯಾವ ಚಿತ್ರನ ವಿರೋಧ ಮಾಡಲಿಲ್ಲ. ಹಾಗಾಗಿ ಆಂಧ್ರದವರು ಸಹ ಈ ಒಂದು Kanthara 2 ಚಿತ್ರವನ್ನ ಆಂಧ್ರ ರಾಜ್ಯದಲ್ಲಿ ತೆಲುಗಲ್ಲಿ ಪ್ರದರ್ಶನವಾಗ್ತಿದೆ, ಅದಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು. ಅಲ್ಲಿ ತಾವೇನು ತಮ್ಮ ಮನಸ್ಸಲ್ಲಿ ಇವತ್ತೊಂದು ಕಪ್ಪು ಚುಕ್ಕಿಯನ್ನು ಇಟ್ಕೊಂಡಿದ್ದೀರಾ. ಅಲ್ಲಿ ನಮ್ಮ ರಿಷಬ್ ಶೆಟ್ಟಿರವರು ಬರೀ ಒಂದು ವೇದಿಕೆ ಮೇಲೆ ಬರೀ ಕನ್ನಡದಲ್ಲಿ ಮಾತಾಡಿದಾರೆ, ತೆಲುಗಿನಲ್ಲಿ ಮಾತಾಡಲಿಲ್ಲ, ತೆಲುಗಿಗೆ ಅಪಮಾನ ಮಾಡಿದ್ರಂತ. ಇದು ಸುಳ್ಳು. ಯಾಕಂದ್ರೆ ಕನ್ನಡದ ಅಭಿಮಾನ ಇರ್ತಕ್ಕಂಥವ್ರು ರಿಷಬ್ ಶೆಟ್ಟಿರವರಿಗೆ ಕನ್ನಡ ಭಾಷೆಯನ್ನು ಬಿಟ್ಟರೆ ಬೇಕಾದ್ರೆ ಆಂಗ್ಲ ಭಾಷೆಯಲ್ಲಿ ಮಾತಾಡ್ಬೋದಿತ್ತು, ಆದರೆ ತೆಲುಗು ಭಾಷೆ ಬರದೇ ಇರತಕ್ಕಂಥ ವಿಚಾರವಾಗಿ ಅವ್ರು ಮಾತಾಡಿಲ್ಲ. ಹಾಗಾಗಿ ಯಾರು ಸಹ ವಿರೋಧ ಪಡಿಸೋದು ಬೇಡ. ಈ ಒಂದು ಕಾಂತಾರ ಚಿತ್ರದ ಎರಡನೇ ಭಾಗವನ್ನ ಬಹಳ ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ.
ನಿಜವಾಗ್ಲೂ ನಾನೊಬ್ಬ ಕಲಾವಿದನಾಗಿ ಕಾಂತಾರ ಚಾಪ್ಟರ್ 1 ಏನಿದೆ ನಿಜವಾಗ್ಲೂ ಇದು ರಾಷ್ಟ್ರ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ದಿವಸ ಪ್ರಖ್ಯಾತಿಯಾಗಿದೆ. ಇವತ್ತಿನ ದಿವಸ ಏನು ಓವರ್ಸೀಸ್ ಅಲ್ಲಿ ಆ ಟಿಕೆಟ್ಗಳನ್ನ ಯಾವ ರೀತಿ ಮಾರಾಟ ಆಗ್ತಾ ಇದೆ ಅಂತ ನೀವು ಆನ್ಲೈನ್ ಅಲ್ಲಿ ನೋಡ್ಬೋದು. ತೆಲುಗು ವ್ಯಾಮೋಹ ಇಲ್ಲದೆ ಏನು ನಮ್ಮ ರಿಷಬ್ ಶೆಟ್ಟಿ ಅವರು ಯಾವುದೇ ಒಂದು ಭಾಷೆಯಲ್ಲಿ ಇವತ್ತೊಂದು ದಿವಸ ಬಾಂಬೆಲಿ ಕೂಡ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಮಲಯಾಳಿಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ, ತಮಿಳಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಎಲ್ಲೂ ಅಷ್ಟೇ ತನ್ನ ಭಾಷೆನ ಹಿಡಿತಾ ಇಟ್ಕೊಂಡು ತನ್ನ ಭಾಷೆಗೋಸ್ಕರನೇ ಮಾಡಿದಂತ ಸಿನಿಮಾ ಅಂದ್ರೆ ಕಾಂತಾರ. ಅದು ದೈವ ಸಂಪೂರ್ಣ. ಇವಾಗ ನಮ್ಮ ಕೃಷ್ಣಮೂರ್ತಿ ಅವರು ಹೇಳ್ದಾಗೆ ಅದು ಒಂದು ರೀತಿ ಒಂದು ದೈವ ಸಂಪೂರ್ಣ. ಆದ್ರಿಂದ ಕನ್ನಡ ಬಿಟ್ಟು ಯಾವುದೇ ಒಂದು ಭಾಷೆಯಲ್ಲಿ ಇವ್ರು ಮಾತಾಡಿಲ್ಲ. ಯಾಕಂದ್ರೆ ಅವರು ಕನ್ನಡ ಮೇಲೆ ಇಟ್ಟಿರುವಂತ ಅಪಾರವಾದ ಪ್ರೀತಿ. ಯಾಕಂದ್ರೆ ಆ ಒಂದು ಸೊಗಡು ಇದೆಯಲ್ಲ, ಆ ಸೊಗಡು, ಆ ಕನ್ನಡದ ಸೊಗಡು ಎಲ್ಲಾ ಕಡೆ ಪ್ರಖ್ಯಾತಿ ಆಗ್ಲಿ ಅಂತ ಅವರು ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಿಲ್ಲ. ಅದಕ್ಕೆ ತೆಲುಗು ಅವರು ಅದನ್ನ ವಿರೋಧಿಸಿದ್ದಾರೆ. ಅಂದ್ರೆ ಲಿಪಿ ಯಾವ್ದ್ರಿ, ನಿಮ್ಮ ಲಿಪಿ ಯಾವ್ದು? ಕನ್ನಡ ಆಗ್ಲಿ ತೆಲುಗು ಆಗ್ಲಿ ಒಂದೇ ಲಿಪಿ. ಇಲ್ಲಿ ನಾವು ಯಾಕೆ ಕಚ್ಚಾಟ ಆಡ್ಬೇಕು? ನಿಮ್ಮ ಸಿನಿಮಾ ಬಂದ್ರೆ ನಾವು ಒಬ್ಬ ಕಲಾವಿದಾಗಿ ನಾವು ಅದಕ್ಕೆ ಪ್ರೋತ್ಸಾಹ ಕೊಡ್ತೀರಿ, ನಾವು ಅಷ್ಟೇ ನಮ್ಮ ಸಿನಿಮಾ ಬಂದ್ರೆ ನೀವು ಪ್ರೋತ್ಸಾಹ ಕೊಡ್ಬೇಕು. ಇಲ್ಲಿ ಯಾವುದೇ ಒಂದು ತಾರತಮ್ಯ ಮಾಡದೆ ಎಲ್ಲರೂ ಒಂದೇ ರೀತಿಯಲ್ಲಿ ಹೋದ್ರೆ ಯಾವುದೇ ಒಂದು ಭಾಷೆ ಬರ. ಸಿನಿಮಾ ಅನ್ನೋದು ಏನ್ ಹೇಳಿ, ಒಂದು ಎಂಟರ್ಟೈನ್ಮೆಂಟ್. ಜನಗಳಿಗೆ ಎರಡು ಅವರು ಒಂದು ಎಂಟರ್ಟೈನ್ ಕೊಡೋಕ್ಕೋಸ್ಕರನೇ ಸಿನಿಮಾ ಇರೋದು. ಅದರಲ್ಲಿ ನಮ್ಮ ಭಾಷೆ ಒಂದು ಜಗಳ ಆಗ್ಲಿ, ಅವ್ನ್ ಮಾತಾಡಿಲ್ಲ ಇವ್ನ್ ಮಾತಾಡಿಲ್ಲ ಅಂತ ಹೇಳಿದ್ರೆ ನೀನ್ 2 ಅವರು ನೀನ್ ಸಿನಿಮಾ ನೋಡಕ್ಕೆ ಆಗಲ್ಲ. ನಾವೆಲ್ಲ ಸಿನಿಮಾನು ಪ್ರೀತಿಸ್ತೀರಿ, ನಾವು ಕಾಂತಾರನ ಹೆಚ್ಚಾಗಿ ಪ್ರೀತಿಸ್ಬೇಕು. ಅದು ತೆಲುಗುಲೇ ನೋಡಿ ಇವತ್ತಿನ ದಿವಸ ಹೆಚ್ಚಾಗಿ ಹೋಗಿಡುತ್ತೆ ಅಂತ ನನ್ನ ಅನಿಸಿಕೆ. ಅದು ತೆಲುಗು ತುಂಬಾ ಜನ ಕಾತುರದಿಂದ ಕಾಯ್ತಾ ಇದ್ದಾರೆ. ಅದನ್ನ ಯಾರು ಬ್ಯಾನ್ ಮಾಡಕ್ಕಾಗಲ್ಲ. ಬ್ಯಾನ್ ಮಾಡಕ್ಕೆ ಆ ದೈವನೂ ಬಿಡೋದಿಲ್ಲ.
ಈಗ ಆಂಧ್ರಗಿಂತೂ ಪವನ್ ಕಲ್ಯಾಣ್ ಫಿಲಮ್ ಇರ್ಬೋದು, ಬೇರೆ ಇನ್ನೇ ಇತರ ತೆಲುಗು ಫಿಲಮ್ಗಳಿರ್ಬೋದು, ಆಂಧ್ರಗಿಂತ ಕರ್ನಾಟಕದಲ್ಲಿ ಹೆಚ್ಚು ಕಲೆಕ್ಷನ್ ನಡೀತಿದಾವೆ. ನಾವು ಇಲ್ಲಿ ನೀವು ಮಾಡ್ದಂಗೆ ಬಾಯ್ಕಟ್ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಬಾಯ್ಕಟ್ ಶುರು ಮಾಡಿದ್ರೆ ಅವರೆಲ್ಲ ಎಲ್ಲಿ ಹೋಗ್ತಾರೆ? ಲಾಸ್ ಯಾರಿಗಾಗತ್ತೆ? ಈಗ ನಮ್ಮದು ಆಂಧ್ರದಲ್ಲಿ ಅಷ್ಟೇನು ಹೋಗೋದಿಲ್ಲ. ಆದ್ರೂ ಸಹ ಫಿಲಮ್ಸ್ ಅಂದಮೇಲೆ ಎಲ್ಲಾನು ಒಂದೇ ಫಿಲಮ್ಗಳು ಒಂದೇ ದೃಷ್ಟಿಯಲ್ಲಿ ನೋಡ್ಬೇಕೇ ಹೊರತು ನಾವು ಬಾಯ್ಕಟ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅನ್ನೋದಕ್ಕೆ ಅರ್ಥ ಇಲ್ಲ. ಈವನ್ ಪವನ್ ಕಲ್ಯಾಣ್ ಓಜಿ ಫಿಲಮ್ ದಿವಸನು ಪವನ್ ಕಲ್ಯಾಣ್ ಫಿಲಮ್ನ ರಿಲೀಸ್ ಮಾಡೋದಕ್ಕೆ ಯಾರು ವಿರೋಧ ವ್ಯಕ್ತಪಡಿಸಿಲ್ಲ. ಇಲ್ಲಿ ಆಂಧ್ರದವರು ಅವರು ಡಿಜೆ ಹಾಕೊಂಡು ಓನ್ ಆಗಿ ರೋಡ್ಗಳಲ್ಲೆಲ್ಲ ಬ್ಲಾಕ್ ಮಾಡ್ಕೊಂಡು ಜನಗಳಿಗೆ ಅನಾನುಕೂಲ ಮಾಡೋದಕ್ಕೋಸ್ಕರ ಅದನ್ನ ನಿಲ್ಸಿದ್ವಿ ಹೊರತು ಯಾವುದೇ ಮೂವಿನ ನಾವು ನಿಲ್ಸಿಲ್ಲ. ನೀವು ಅದೇ ರೀತಿ ನಡ್ಕೊಂಡ್ರೆ ಎಲ್ಲಾರ್ಗೂ ಒಳ್ಳೇದು. ಇಲ್ಲ ಅಂತಂದ್ರೆ ನೀವು ಹೋರಾಟ ಮಾಡ್ತೀವಿ ಅಂತಂದ್ರೆ ನಾವು ಹೋರಾಟ ಮಾಡ್ತೀವಿ.
ಸರ್, ಈಗ ನಾವು ಹೇಳೋದಷ್ಟೇ, ಇವತ್ತು ಪವನ್ ಕಲ್ಯಾಣ್ ಸಿನಿಮಾ ನಾನು 2 ಸತಿ ಹೋಗಿ ನೋಡಿದ್ದೀನಿ. ನಂದು ಮಾತೃಭಾಷೆ ತೆಲುಗೇ ಇರ್ಬೋದು, ಆದರೆ ಇಲ್ಲಿ 75% ತೆಲುಗುಗೆ ಎಲ್ಲ ಪ್ರಾಮುಖ್ಯತೆ ಕೊಡ್ತಾರೆ. ಎಲ್ಲ ಕನ್ನಡಿಗರು ಎಲ್ಲ ಭಾಷೆನೂ ನೋಡ್ತಾರೆ. ಇಲ್ಲಿ ಇವರು ಮಾಡ್ತಾ ಇರೋದು ತುಂಬ ಇದು ತಪ್ಪು ಕೆಲಸ. ಇದು ಈ ತಪ್ಪು ಒಂದು ಇದನ್ನ ಅವರು ಬಿಡಬೇಕಾಗಿ ನಾನು ಕೇಳ್ಕೊತೀನಿ. ಎಲ್ಲ ಆಂಧ್ರದವರಾಗಲಿ, ಎಲ್ಲ ಇಲ್ಲಿ ಅಣ್ಣ ತಮ್ಮಂದ್ರ ಥರ ನಾವಿದ್ದೀರಿ. ಅವ್ರು ಮಾಡ್ತಾ ಇರೋ ತೊಂದರೆ ಇಲ್ಲಿ ಎಲ್ಲ ಆಂಧ್ರವ್ರಿಗೂ ತೊಂದರೆ ಆಗುತ್ತೆ. ಇಲ್ಲೆಲ್ಲರೂ ನಾವೇ ಕಿತ್ತಾಡಬೇಕಾಗುತ್ತೆ. ಅವ್ರು ಮಾಡ್ತಾ ಇರೋ ತೊಂದರೆ ಇಲ್ಲಿ ಎಲ್ಲ ಆಂಧ್ರವ್ರಿಗೂ ತೊಂದರೆ ಆಗುತ್ತೆ. ಇಲ್ಲೆಲ್ಲರೂ ನಾವೇ ಕಿತ್ತಾಡಬೇಕಾಗುತ್ತೆ. ಇವ್ರೇನಾದ್ರೂ ಇದೇ ಥರ ಮಾಡಿದ್ರೆ ಇಲ್ಲಿ ನಾವು ಪ್ರತಿಯೊಬ್ಬರು ಥಿಯೇಟರ್ಗಳಲ್ಲಿ ಹೋಗಿ ಆಂಧ್ರ ತೆಲುಗು ಫಿಲಮ್ ಯಾವ್ದು ರಿಲೀಸ್ ಮಾಡೋಕ್ಕೆ ನಾವು ಬಿಡ್ದಿರಾ ಗಲಾಟೆ ಮಾಡಬೇಕಾಗುತ್ತೆ. ಬಿಡದಿದ್ರೆ ನಾವಿಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇಲ್ಲಿ ಆಂಧ್ರದ, ಇಲ್ಲಿ ಕರ್ನಾಟಕದಲ್ಲಿ ಯಾವುದು ಆ ತೆಲುಗು ಫಿಲಮ್ ನಾವು ರಿಲೀಸ್ ಮಾಡೋಕ್ಕೆ ಬಿಡೋದಿಲ್ಲ. ಇಲ್ಲಿ ನಮ್ಮದು ಕರ್ನಾಟಕ ರಕ್ಷಣಾ ವೇದಿಕೆ ಇದೆ, ಆ ಕಡೆಯಿಂದ ನಾವೆಲ್ಲ ಹೋರಾಟ ಮಾಡ್ತೀರಿ.
Universal means we are connected with English, Bollywood ಆಗಿರ್ಬೋದು, ಹಾಲಿವುಡ್ ಆಗಿರ್ಬೋದು, ಪ್ರತಿಯೊಂದೂ ಯೂನಿವರ್ಸಲ್ ಆಗಿದೆ ಈಗ. ಅರ್ಥ ಆಯ್ತಾ? ಸೊ ಈ ಪರಿಸ್ಥಿತಿಯಲ್ಲಿದ್ದಾಗ ನಾವು ಲ್ಯಾಂಗ್ವೇಜ್ ಇಶ್ಯೂ ತಗೊಂಡು ನಾವು ಎಲ್ಲೂ ಭೇದ ಭಾವ ಮಾಡಕ್ ಹೋಗ್ಬಾರ್ದು. ನಾವು ಜಾತಿವಾದಿ ಅಲ್ಲ, ನಾವು ಬೇರೆ ರಾಷ್ಟ್ರವಾದಿ ಅಲ್ಲ. ಇದು ಯೂನಿವರ್ಸಲ್ ಫಿಲಮ್ ಅನ್ನೋದು ಯೂನಿವರ್ಸಲ್ ಕಾನ್ಸೆಪ್ಟ್.
ನಿಜಾಲು ಒಂದು ಉಗ್ರವಾಗಿ ಒಂದು ಮಾತಾಡ್ತಾ ಇದ್ದೀನಿ ಕೇಳಿ. ನೀವೇನ ಕಾಂತಾರ ಆಂಧ್ರದಲ್ಲಿ ಬಾಯ್ಕಟ್ ಮಾಡಿದ್ರೆ, ನೀವೇನು ಬಾಲಕೃಷ್ಣಂದು ಸಿನಿಮಾ ಬರ್ತಾ ಇದೆ ಅಥವಾ ಚಿರಂಜೀವಿ ಅವ್ರ ವಿಶ್ವಂಬರಂ ಬರ್ತಾ ಇದೆ, ನಿಜಾಲು ಹಾಗೆ ಅಖಂಡ 2 ಬರ್ತಾ ಇದ್ನೆ, ಆದ್ರೂ ನಾವು ತೊಡೆ ತಟ್ಟಿ ಹೇಳ್ತೀರಿ, ನಿಲ್ಸೇ ನಿಲ್ಸ್ತೀರಿ. ಇದು ಯಾವುದೇ ಒಂದು ಪ್ರಶ್ನೆ ಇಲ್ಲ. ನಾವು ತೊಡೆ ತಟ್ಟಕ್ಕೂ ರೆಡಿನೇ, ನೀವು ತೊಡೆ ತಟ್ಟಕ್ಕೆ ರೆಡಿ ಇದ್ರೆ ನಾವು ತೊಡೆ ತಟ್ಟಕ್ಕೆ ರೆಡಿ. ಯಾಕಂದ್ರೆ ಸಿನಿಮಾ ಅನ್ನೋದು ಭಾಷೆಯಲ್ಲಿ ನಿಂತ್ಕೋಬಾರ್ದು, ಯಾವತ್ತು ಪ್ರೀತಿಯಿಂದ ನಿಂತ್ಕೋಬೇಕು, ಒಂದು ಎಮೋಷನಲ್ ನಿಂತ್ಕೋಬೇಕು. ಯಾವತ್ತು ತೊಡೆ ತಟ್ಟೋದು, ಬಾಯ್ಕಟ್ಟು ಅದೆಲ್ಲ ಯಾರು ಅಲ್ಲಿನ ಸಂಸ್ಕೃತಿ ಇರ್ಬೋದು, ಕನ್ನಡ ಸಂಸ್ಕೃತಿ ಅಲ್ಲೇ ಅಲ್ಲ, ಅಲ್ಲೇ ಅಲ್ಲ, ಅಲ್ಲೇ.
ಸರ್, ಅದಕ್ಕೆ ನಿಲ್ಸ್ಬಿಟ್ರೆ ಇಡೀ ಆಂಧ್ರ ಮೂವಿ ಯಾವ್ದಾವ್ದು ಬರುತ್ತೋ ರಿಲೀಸ್ ಆಗುತ್ತೋ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಆಲ್ ತೆಲುಗು ಭಾಷೆನ ನಾವು ನಿಲ್ಸ್ಬಿಡ್ತೀವಿ.
ಕನ್ನಡ ಜನ ಎಲ್ಲರಿಗೂ ಬೆಳೆಸೋದು ಕಲ್ತಿದೀವಿ ಹೊರತು ಯಾರಿಗೂ ತೊಂದರೆ ಕೊಡೋದನ್ನ ಇದುವರೆಗೂ ಕಲ್ತಿಲ್ಲ. ನಮ್ಮ ಕನ್ನಡಕ್ಕಾಗ್ಲಿ, ಕನ್ನಡ ಭಾಷೆಗಾಗ್ಲಿ, ಕನ್ನಡ ಸಿನಿಮಾ ಆಗ್ಲಿ, ಕನ್ನಡ ರಂಗಕ್ಕಾಗ್ಲಿ ತೊಂದರೆ ಕೊಡಕ್ಕೆ ಯಾರೇ ತೊಂದರೆ ಕೊಟ್ರೆ ಅವ್ರಿಗೆ ನಾವು ಯಾವ ರೀತಿ ಹೋರಾಟ ಮಾಡ್ಬೇಕಂತ ಗೊತ್ತು. ಇದಕ್ಕೆ ಮುಂಚೆ ಸುಮಾರು ಹೋರಾಟಗಳು ನಡೆದಿದ್ದಾವೆ. ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಮುಂದೆ ನಡೆಯುವ ಹೋರಾಟಕ್ಕೆ, ಉಗ್ರ ಹೋರಾಟಕ್ಕೆ ಕಾರಣ ಆಗಬೇಡಿ. ನೀವು ಪ್ರೀತಿಸಿ, ನಾವು ಪ್ರೀತಿಸ್ತೀವಿ. ನಾವು ಬೇರೆ ರಾಜ್ಯದವರು ಕನ್ನಡನ ಪ್ರೋತ್ಸಾಹ ಇರೋದು ತುಂಬಾ ಕಡಿಮೆ. ಆದ್ರೆ ಕನ್ನಡ ಜನ ಬೇರೆ ಯಾವುದೇ ಭಾಷೆ ಇರ್ಬೋದು ಹೆಚ್ಚಾಗಿ ಪ್ರೀತಿಸಿದೀವಿ, ಅವ್ರಿಗೆ ಪ್ರೋತ್ಸಾಹನ ಕೊಟ್ಟಿದ್ದೀವಿ. ಅದೇ ಕನ್ನಡಕ್ಕೆ ತೊಂದರೆ ಕೊಟ್ರೆ ಕನ್ನಡ ಎಲ್ಲಾ ಜನಗಳು ಒಗ್ಗಟ್ಟಾಗಿ ನಾವು ಉಗ್ರ ಹೋರಾಟ ಮಾಡ್ತೀವಿ. ಈಗ ಯಾರು ಇದನ್ನ ಹೆಚ್ಚು ಪ್ರಚಾರ ಮಾಡ್ತಿದ್ದೀರೋ ಅಲ್ಲಿರುವಂತ ತೆಲುಗು ಅಭಿಮಾನಿಗಳಿರ್ಬೋದು, ತೆಲುಗು ನಾಯಕರು ಇರ್ಬೋದು, ಅವ್ರಿಗೆ ಬುದ್ಧಿ ಹೇಳಿ ಅವ್ರಿಗೆ ಯಾವ ರೀತಿ ನಡ್ಕೊಬೇಕು ಅನ್ನೋದನ್ನ ಅವ್ರಿಗೆ ತಿಳಿಸ್ಕೊಟ್ರೆ ತುಂಬಾ ಒಳ್ಳೇದು. ಇಲ್ಲ ಅಂತಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಯಾವ ಸಿನಿಮಾನು ರಿಲೀಸ್ ಆಗೋದಕ್ಕೆ ಬಿಡೋದಿಲ್ಲ.
ಪ್ರತಿ ಸಾರಿ ಇದೇ ಆಗ್ತಾ ಇದೆ. ನಮ್ಮ ಕನ್ನಡ ಸಿನಿಮಾಕ್ಕೆ ತೊಂದರೆ ಆಗ್ತಾ ಇದೆ.
ನೀವು ಕಾಂತಾರ ಬಾಯ್ಕಟ್ ಮಾಡಿದ್ರೆ ನಾವು ಕರ್ನಾಟಕದಲ್ಲಿ ತೆಲುಗು ಬಾಯ್ಕಟ್ ಮಾಡ್ತೀವಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.